ಆಯುರ್ವೇದದಲ್ಲಿ ಸಂಕೀರ್ಣವಾದ ಫೆರ್ಮೆಂಟೆಡ್ ಪಾಲಿಹರ್ಬಲ್ ಸೂತ್ರೀಕರಣ ಲೋಧ್ರಾಸವ ಸುಮಾರು 30 ಗಿಡಮೂಲಿಕೆ ಪದಾರ್ಥಗಳಿಂದ ತಯಾರಿಸಲಾಗುತ್ತದೆ. ಇಲ್ಲಿ ಲೋಧ್ರಾವನ್ನು ಪ್ರಮುಖ ಘಟಕಾಂಶವೆಂದು ಪರಿಗಣಿಸಲಾಗುತ್ತದೆ. ಅದರ ವಿಶಾಲ ವ್ಯಾಪ್ತಿಯ ಚಿಕಿತ್ಸಕ ಪ್ರಯೋಜನಗಳು ಮತ್ತು ಗಿಡಮೂಲಿಕೆ ಪದಾರ್ಥಗಳ ಅಂತರ್ಗತ ಗುಣಲಕ್ಷಣಗಳ ಕಾರಣದಿಂದಾಗಿ ಲೋಧ್ರಾಸವವನ್ನು ಗುಣಕಾರಿ ಮತ್ತು ಸ್ವಾಸ್ಥ್ಯ ಉತ್ಪನ್ನವೆಂದು ಪರಿಗಣಿಸಬಹುದು. ಈ ಅಸಾಧಾರಣ ಮೂಲಿಕೆಯು ಕೊಲೊಟುರಿನ್, ಲೋಟುರಿಡಿನ್, betulinic acid, ellagic acid, flavonoids, ಸಿಂಪ್ಲೋಕೋಸೊಸೈಡ್ ಇತ್ಯಾದಿ ಬಯೋಆಕ್ಟಿವ್ ಘಟಕಗಳ ಉಪಸ್ಥಿತಿಯನ್ನು ತೋರಿಸುತ್ತದೆ. ನಮಸ್ಕಾರ ಮತ್ತು Agumbe Herbsಗೆ ಸುಸ್ವಾಗತ. ನಮ್ಮಂತಹ ಕಂಪನಿಗಳು ತಮ್ಮ ಉತ್ಪನ್ನಗಳನ್ನು ಪ್ರಚಾರ ಮಾಡುವ ಸಾಮಾಜಿಕ ಮಾಧ್ಯಮ ವೇದಿಕೆಗಳಿಗೆ ಧನ್ಯವಾದಗಳು. ನಿಮ್ಮ ಜ್ಞಾನದ ಉದ್ದೇಶಕ್ಕಾಗಿ ಆಯುರ್ವೇದ ಔಷಧವನ್ನು ತಯಾರಿಸುವ ಅಧಿಕೃತ ಮಾಹಿತಿಯುಕ್ತ ವಿಡಿಯೋಗಳನ್ನು ಪ್ರದರ್ಶಿಸುತ್ತದೆ. ಕೆಲವು ಪ್ರಮುಖ ಆಯುರ್ವೇದ ಆರೋಗ್ಯ ಟಾನಿಕ್ಸ್, ಲೋಧ್ರಾಸವ ಮತ್ತು ಲೋಹಾಸವ, ಅದರ ಆರೋಗ್ಯ ಪ್ರಯೋಜನಗಳು ಮತ್ತು ಲೈವ್ ತಯಾರಿಕೆಯ ಕುರಿತು ನಾವು ಸಂಕ್ಷಿಪ್ತವಾಗಿ ಚರ್ಚಿಸುತ್ತೇವೆ. ಇವುಗಳನ್ನು ತಯಾರಿಸುವ ನಮ್ಮ ಜಿಎಂಪಿ ಪ್ರಮಾಣಿತ ಸ್ಥಾವರವು ಅನೇಕ ಎಕ್ಸ್ಟ್ರಾಕ್ಟರ್ಗಳು ಮತ್ತು ರಿಯಾಕ್ಟರ್ಗಳನ್ನು ಹೊಂದಿದ್ದು, ಆಹಾರ ಸಂಸ್ಕರಣಾ ಯಂತ್ರ, ಫರ್ಮೆಂಟೇಷನ್ ಕೊಠಡಿ, ಬೃಹತ್ ಶೇಖರಣಾ ಪ್ರದೇಶ, ಪುಡಿ ಮಾಡುವ ವಿಭಾಗ ಇತ್ಯಾದಿ. ಲೋಧ್ರಾಸವ ತಯಾರಿಕೆಯಿಂದ ಪ್ರಾರಂಭಿಸಿ ಪ್ರತಿಯೊಂದು ಘಟಕಾಂಶವನ್ನು ಅದರ ವಿಶಿಷ್ಟ ಗುಣಲಕ್ಷಣಗಳಿಗಾಗಿ ನಿಖರವಾಗಿ ಆಯ್ಕೆ ಮಾಡಲಾಗುತ್ತದೆ ಮತ್ತು 30ಕ್ಕೂ ಹೆಚ್ಚು ಗಿಡಮೂಲಿಕೆಗಳಾದ ಲೋಧ್ರಾ, ಮುರ್ವ, ಶತಿ, ವಿಡಂಗ, ಭರಂಗಿ, ಟಗರ, ವ್ಯಾಘ್ರನಖ, ಮುಸ್ತ, ಕುಟಜ, ಕುಷ್ಠ, ಪುಗ, ಪ್ರಿಯಂಗು, ಅತಿವಿಷ್, ಚಿತ್ರಕ, ರಕ್ತ ಇಂದ್ರವಾರುಣಿ, ತ್ವಕ್, ಸೂಕ್ಷ್ಮೈಲ, ತೇಜಪತ್ರ, ನಾಗಕೇಸರ, ಭೂನಿಂಬ, ಕಟುರೋಹಿಣಿ, ಯವನಿ, ಪುಷ್ಕರ, ಪಾಟ, ಗ್ರಂಥಿ, ಚವ್ಯ, ಹರಿತಕಿ, ವಿಭೀತಕಿ ಮತ್ತು ಆಮಲಕಿ. ಈ ಕೆಲವು ಗಿಡಮೂಲಿಕೆಗಳನ್ನು ಮೊದಲು ತೊಳೆದು, ಒಣಗಿಸಿ ಮತ್ತು ಕಷಾಯಕ್ಕಾಗಿ ಒರಟಾಗಿ ಪುಡಿಮಾಡಲಾಗುತ್ತದೆ. ನಿಗದಿತ ಪ್ರಮಾಣದಲ್ಲಿ ನೀರನ್ನು ತೆಗೆದುಕೊಳ್ಳಲಾಗುತ್ತದೆ. ಪುಡಿ ಮಾಡಿದ ಗುಣಮಟ್ಟದ ಗಿಡಮೂಲಿಕೆಗಳನ್ನು ನೀರಿಗೆ ಸೇರಿಸಲಾಗುತ್ತದೆ ಮತ್ತು ಮಿಶ್ರಣವು ನಾಲ್ಕನೇ ಒಂದು ಭಾಗಕ್ಕೆ ಕಡಿಮೆಯಾಗುವವರೆಗೆ ಎಕ್ಸ್ಟ್ರಾಕ್ಟರ್ನಲ್ಲಿ ಕುದಿಯಲು ಬಿಡಲಾಗುತ್ತದೆ. ಕಡಿಮೆಯಾದ ಗಿಡಮೂಲಿಕೆಗಳ ಕಷಾಯವನ್ನು ನಂತರ ಹೊರತೆಗೆಯುವ ಸಾಧನದಿಂದ ಫಿಲ್ಟರ್ ಮಾಡಲಾಗುತ್ತದೆ ಮತ್ತು ರಿಯಾಕ್ಟರ್ಗೆ ವರ್ಗಾಯಿಸಲಾಗುತ್ತದೆ. ಬೆಲ್ಲವನ್ನು ಸೇರಿಸಿ ಮತ್ತು ಹಲವಾರು ಗಂಟೆಗಳ ಕಾಲ ಕಷಾಯದೊಂದಿಗೆ ಚೆನ್ನಾಗಿ ಮಿಶ್ರಣ ಮಾಡಿ ಮತ್ತು ಹತ್ತಿ ಬಟ್ಟೆಯನ್ನು ಬಳಸಿ ರಿಯಾಕ್ಟರ್ನಿಂದ ಮರು ಫಿಲ್ಟರ್ ಮಾಡಲಾಗುತ್ತದೆ. ಕಷಾಯವನ್ನು ತಂಪಾಗಿಸಿದ ನಂತರ ನೈಸರ್ಗಿಕ ಜೇನುತುಪ್ಪವನ್ನು ಸೇರಿಸಲಾಗುತ್ತದೆ ಮತ್ತು ಗಂಟೆಗಳ ಕಾಲ ಬಿಡಲಾಗುತ್ತದೆ. ಲೋಧ್ರಾಸವದ ಗಿಡಮೂಲಿಕೆಗಳ ಕಷಾಯವನ್ನು ಮಣ್ಣಿನ ಪಾತ್ರೆಗಳಲ್ಲಿ ತುಂಬಿಸಲಾಗುತ್ತದೆ. ಫರ್ಮೆಂಟೇಷನ್ ಪಾತ್ರೆಗಳ ಮುಚ್ಚಳ ಮತ್ತು ಅಂಚುಗಳನ್ನು ಜೇಡಿಮಣ್ಣಿನ ಹೊದಿಕೆಯ ಬಟ್ಟೆಯಿಂದ ಹಲವಾರು ಸತತ ಪದರಗಳಲ್ಲಿ ಮುಚ್ಚಲಾಗುತ್ತದೆ ಮತ್ತು ಫರ್ಮೆಂಟೇಷನ್ಗಾಗಿ 45 ದಿನಗಳವರೆಗೆ ಇರಿಸಲಾಗುತ್ತದೆ. ನಿಗದಿತ ಅವಧಿಯ ನಂತರ ಮುಚ್ಚಳವನ್ನು ತೆಗೆದುಹಾಕಲಾಗುತ್ತದೆ ಮತ್ತು ಫರ್ಮೆಂಟೇಷನ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ವಿಷಯವನ್ನು ಪರಿಶೀಲಿಸಲಾಗುತ್ತದೆ ಮತ್ತು ಬಾಟಲ್ ಮಾಡಲಾಗುತ್ತದೆ. ಲೋಧ್ರಾಸವದ ಆರೋಗ್ಯ ಪ್ರಯೋಜನಗಳು. ಲೋಧ್ರಾ ಹಲವಾರು ಅಸ್ವಸ್ಥತೆಗಳ ಚಿಕಿತ್ಸೆಯಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದು ಹಲವಾರು ಸ್ತ್ರೀರೋಗ ಸಮಸ್ಯೆಗಳು ಮತ್ತು ಹಾರ್ಮೋನ್ ವೈಪರೀತ್ಯಗಳಿಗೆ ಚಿಕಿತ್ಸೆ ನೀಡಲು ಒಂದು ಮಾಂತ್ರಿಕ ಪರಿಹಾರವಾಗಿದೆ. ಲ್ಯುಕೋರಿಯಾ, ದಪ್ಪ, ಬಿಳಿ ಅಥವಾ ಹಳದಿ ಯೋನಿ ಡಿಸ್ಚಾರ್ಜ್, ಋತುಬಂಧ, ಮುಟ್ಟಿನ ಅಸ್ವಸ್ಥತೆಗಳು, ಮುಟ್ಟಿನ ಚಕ್ರಗಳಲ್ಲಿ ನೋವು ಅಥವಾ ಯೋನಿಯ ಯೀಸ್ಟ್ ಸೋಂಕಿನ ಅನುಪಸ್ಥಿತಿ. ಪ್ರಬಲ ಸ್ತ್ರೀ ಸ್ನೇಹಿ ಮೂಲಿಕೆ ಎಂದು ಪರಿಗಣಿಸಲಾಗಿದೆ. ಇದು ಎಂಡೊಮೆಟ್ರಿಯೊಸಿಸ್ ಅಂದರೆ ಗರ್ಭಾಶಯದ ಒಳಪದರದ ಉರಿಯೂತ ಚಿಕಿತ್ಸೆಯಲ್ಲಿ ಸಹಾಯ ಮಾಡುವುದಲ್ಲದೆ, ರಕ್ತದೊಳಗೆ ಎಫ್ಎಸ್ಎಚ್ ಮತ್ತು ಎಲ್ಎಚ್ ಮಟ್ಟವನ್ನು ಸಾಮಾನ್ಯಗೊಳಿಸುತ್ತದೆ. ಇದರಿಂದಾಗಿ ಒಟ್ಟಾರೆ ದೇಹದ ಬೆಳವಣಿಗೆ, ಪ್ರೌಢಾವಸ್ಥೆಯ ಪಕ್ವತೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಸ್ತ್ರೀ ಸಂತಾನೋತ್ಪತ್ತಿ ಅಂಗಗಳನ್ನು ಬಲಪಡಿಸುತ್ತದೆ ಮತ್ತು ಅಂಡಾಶಯಗಳನ್ನು ಕೋಶಕಗಳಾಗಿ ಪ್ರೌಢವಾಗುವ ಮೊಟ್ಟೆಗಳನ್ನು ಉತ್ಪಾದಿಸಲು ಉತ್ತೇಜಿಸುತ್ತದೆ. ಶಕ್ತಿಯುತವಾದ ಗರ್ಭಾಶಯದ ಟಾನಿಕ್ ಆಗಿರುವುದರಿಂದ ಈ ಮೂಲಿಕೆಯ ನಿಯಮಿತ ಬಳಕೆಯು ಫಲವತ್ತತೆಯನ್ನು ಸುಧಾರಿಸುತ್ತದೆ. ಪ್ರಬಲವಾದ ಹೆಪಟೊಪ್ರೊಟೆಕ್ಟಿವ್ ಮತ್ತು ಹೆಪಾಟೊ ಉತ್ತೇಜಕ ಗುಣಲಕ್ಷಣಗಳಿಂದ ಆಶೀರ್ವದಿಸಲ್ಪಟ್ಟಿದೆ. ಲೋಧ್ರಾ ಹೆಚ್ಚಿನ ಯಕೃತ್ತಿನ ವೈಪರೀತ್ಯಗಳಿಗೆ ಮಾಂತ್ರಿಕ ಪರಿಹಾರವನ್ನು ಮಾಡುತ್ತದೆ, ವಿಶೇಷವಾಗಿ ಕಾಮಾಲೆ ಇದರಲ್ಲಿ ಹೆಚ್ಚಾಗಿ ಪರಿಣಾಮ ಬೀರುತ್ತದೆ. ಮೂಲಿಕೆಯು ಪಿತ್ತರಸವನ್ನು ಸ್ರವಿಸುವ ಮೂಲಕ ಯಕೃತ್ತಿನ ಕಾರ್ಯನಿರ್ವಹಣೆಗೆ ಬೆಂಬಲವನ್ನು ನೀಡುತ್ತದೆ. ಶಕ್ತಿಯುತವಾದ ಉರಿಯೂತದ, ಆಂಟಿಬಯೋಟಿಕ್ ಮತ್ತು ಆಸ್ತಮಾ ವಿರೋಧಿ ಗುಣಲಕ್ಷಣಗಳನ್ನು ಹೊಂದಿರುವ ಲೋಧ್ರಾ ಎಲ್ಲಾ ರೀತಿಯ ಉಸಿರಾಟದ ತೊಂದರೆಗಳಿಗೆ ಪ್ರಸಿದ್ಧವಾದ ಸಾಂಪ್ರದಾಯಿಕ ಪರಿಹಾರವೆಂದು ಪರಿಗಣಿಸಲಾಗಿದೆ. ಕಫ ಶಾಮಕವಾಗಿರುವುದರಿಂದ ಇದು ಎದೆ ಮತ್ತು ಮೂಗಿನ ಕುಳಿಗಳೊಳಗಿನ ಕ್ಯಾಟರಾ ಕಣಗಳನ್ನು ಸಕ್ರಿಯವಾಗಿ ತೆಳುಗೊಳಿಸುತ್ತದೆ. ಆಸ್ತಮಾ ಮತ್ತು ಇತರ ಶ್ವಾಸನಾಳದ ಪರಿಸ್ಥಿತಿಗಳಿಗೆ ಚಿಕಿತ್ಸೆ ನೀಡಲು ಸಹ ಇದು ಪ್ರಯೋಜನಕಾರಿಯಾಗಿದೆ. ದೇಹದಲ್ಲಿನ ಪಿತ್ತ ದೋಷಗಳ ಉಲ್ಬಣವು ಎಕ್ಸಿಮಾ, ಮೊಡವೆ ಮತ್ತು ಕಳಪೆ ಮೈಬಣ್ಣದಂತಹ ವಿವಿಧ ರೀತಿಯ ಚರ್ಮದ ಸೋಂಕುಗಳಿಗೆ ಕಾರಣವಾಗಬಹುದು.
ಉತ್ಕರ್ಷಣ ನಿರೋಧಕ, ಆಂಟಿಮೈಕ್ರೋಬಿಯಲ್ ಮತ್ತು ಉರಿಯೂತದ ಗುಣಲಕ್ಷಣಗಳೊಂದಿಗೆ ಆಯುರ್ವೇದವು ಲೋಧ್ರಾವನ್ನು ವಿವಿಧ ಚರ್ಮದ ಸ್ಥಿತಿಗಳಿಗೆ ಪ್ರಸಿದ್ಧವಾದ ಒಂದು ಹಂತದ ಪರಿಹಾರವೆಂದು ಒಪ್ಪಿಕೊಳ್ಳುತ್ತದೆ. ರಕ್ತದಿಂದ ವಿಷವನ್ನು ತೆಗೆದುಹಾಕಲು ಸಹಾಯ ಮಾಡುವ ರಕ್ತವನ್ನು ಶುದ್ಧೀಕರಿಸುವ ಗುಣಲಕ್ಷಣಗಳಿಂದಾಗಿ ಇದು ಚರ್ಮದ ಸೋಂಕಿನ ಸಹಾಯಕರಿಗೆ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತದೆ. ಇದು ಹಾನಿಕಾರಕ ಯುವಿಎ ಮತ್ತು ಯುವಿಬಿ ಕಿರಣಗಳಿಂದ ಉಂಟಾಗುವ ಆಕ್ಸಿಡೇಟಿವ್ ರಾಡಿಕಲ್ ಹಾನಿಯಿಂದ ಚರ್ಮವನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಅಲ್ಲದೆ ಚರ್ಮ ಸುಕ್ಕುಗಳು, ಕಲೆಗಳು, ಸೂಕ್ಷ್ಮ ರೇಖೆಗಳು ಮತ್ತು ಕಪ್ಪು ವಲಯಗಳಂತಹ ವಯಸ್ಸಾದ ವಿವಿಧ ಚಿಹ್ನೆಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಚರ್ಮದ ಟೋನ್ ಸುಧಾರಿಸಲು ತುಂಬಾ ಸರಳ ಆದರೆ ನೈಸರ್ಗಿಕ ಪರಿಹಾರ. ಲೋಧ್ರಾಸವ 15ರಿಂದ 20 ಮಿಲಿಯನ್ನು ಸಮಪ್ರಮಾಣದ ಉಗುರು ಬೆಚ್ಚಗಿನ ನೀರಿನಲ್ಲಿ ಸೇರಿಸಿ ಊಟದ ನಂತರ ದಿನಕ್ಕೆ 2 ಬಾರಿ ಮತ್ತು ಬಾಹ್ಯ ಬಳಕೆಗಾಗಿ ವಚ, ಬಜೆ ಮತ್ತು ಕೊತ್ತಂಬರಿ ಬೀಜದೊಂದಿಗೆ ತಯಾರಿಸಿದ ಆಗುಂಬೆ ಲೋದ್ರ ಚೂರ್ಣವನ್ನು ನೀರು ಅಥವಾ ತೆಂಗಿನ ಹಾಲು ಅಥವಾ ರೋಜ್ ವಾಟರ್ನೊಂದಿಗೆ ಬೆರೆಸಿ ಪೇಸ್ಟ್ ತಯಾರಿಸಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮುಖದ ಮೇಲೆ ಸಮವಾಗಿ ಹಚ್ಚಿರಿ. ಇದನ್ನು 15 ನಿಮಿಷಗಳ ಕಾಲ ಒಣಗಲು ಬಿಡಿ. ನಂತರ ಮುಖವನ್ನು ನಿಧಾನವಾಗಿ ತೊಳೆಯಿರಿ. ಬೆಚ್ಚಗಿನ ನೀರಿನಿಂದ ತೊಳೆಯಿರಿ ಮತ್ತು ಸೌಮ್ಯವಾದ ಆಗುಂಬೆ ಅಲೋವೆರಾ ಮಾಯಿಶ್ಚರೈಸರ್ ಜೆಲ್ ಅನ್ನು ಹಚ್ಚಿರಿ. ಲೋಧ್ರಾ ಸ್ತ್ರೀ ಹಾರ್ಮೋನುಗಳ ಮೇಲೆ ನೇರ ಪರಿಣಾಮವನ್ನು ಬೀರುತ್ತದೆ. ಇದು ಟೆಸ್ಟೋಸ್ಟಿರಾನ್ ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ ಮತ್ತು ಈಸ್ಟ್ರೋಜೆನ್ ಮತ್ತು ಪ್ರೊಜೆಸ್ಟರಾನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಇದು ದೀರ್ಘಾವಧಿಯ ಬಳಕೆಗೆ ಪುರುಷರಿಗೆ ಸೂಕ್ತವಲ್ಲ, ಏಕೆಂದರೆ ಇದು ಆಂಡ್ರೋಜೆನ್ ವಿರೋಧಿ ಪರಿಣಾಮವನ್ನು ಹೊಂದಿದೆ ಮತ್ತು ಟೆಸ್ಟೋಸ್ಟಿರಾನ್ನಂತಹ ಪುರುಷ ಲೈಂಗಿಕ ಹಾರ್ಮೋನುಗಳನ್ನು ಕಡಿಮೆ ಮಾಡುತ್ತದೆ. ಲೋಧ್ರಾದಲ್ಲಿನ ಹೈಪೋಗ್ಲಿಸಿಮಿಕ್ ಗುಣವು ದೇಹದ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ತಗ್ಗಿಸುವಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ತೊಗಟೆಯ ಪುಡಿಯನ್ನು ತೆಗೆದುಕೊಂಡಾಗ ಮೇದೋಜ್ಜೀರಕ ಗ್ರಂಥಿಯ ಬೀಟಾ ಕೋಶಗಳಿಂದ ಇನ್ಸುಲಿನ್ ಉತ್ಪಾದನೆಯು ಸಕ್ರಿಯವಾಗುತ್ತದೆ. ಇದು ಪಿಷ್ಟವನ್ನು ಗ್ಲೂಕೋಸ್ ಆಗಿ ವಿಭಜಿಸಲು ಸಹಾಯ ಮಾಡುತ್ತದೆ. ಇದು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ಕಡಿಮೆ ಮಾಡಲು ಕಾರಣವಾಗುತ್ತದೆ. ಅತ್ಯುತ್ತಮ ಕಾರ್ಮಿನೇಟಿವ್ ಮತ್ತು ಜೀರ್ಣಕಾರಿ ಗುಣಲಕ್ಷಣಗಳಿಂದ ತುಂಬಿರುವ ಲೋಧ್ರಾ ಜೀರ್ಣಕಾರಿ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತದೆ. ಆಂಟಿ ಫ್ಲಾಟ್ಯುಲೆಂಟ್ ಗುಣವು ಅಲಿಮೆಂಟರಿ ಕಾಲುವೆಯಲ್ಲಿ ಅನಿಲ ರಚನೆಯನ್ನು ಕಡಿಮೆ ಮಾಡುತ್ತದೆ. ಹೀಗಾಗಿ ವಾಯು ಉಬ್ಬುವುದು, ಮಲಬದ್ಧತೆ ಮತ್ತು ಕಿಬ್ಬೊಟ್ಟೆಯ ಹಿಗ್ಗುವಿಕೆಯನ್ನು ಕಡಿಮೆ ಮಾಡುತ್ತದೆ. ಇದರಿಂದಾಗಿ ಅಜೀರ್ಣ, ಹುಣ್ಣು, ಜಠರದುರಿತಕ್ಕೆ ಚಿಕಿತ್ಸೆ ನೀಡುತ್ತದೆ ಮತ್ತು ದೇಹದಲ್ಲಿ ಪೋಷಕಾಂಶಗಳ ಉತ್ತಮ ಹೀರಿಕೊಳ್ಳುವಿಕೆಯನ್ನು ಉತ್ತೇಜಿಸುತ್ತದೆ. ಲೋಹಾಸವದ ತಯಾರಿ ವಿಧಾನ. ಲೋಹಾಸವ ತಯಾರಿಸಲು ತೆಗೆದುಕೊಂಡ ಪದಾರ್ಥಗಳು ಈ ಕೆಳಗಿನಂತಿವೆ. ಲೋಹಚೂರ್ಣ, ಶುಂಠಿ, ಮರೀಚ, ಪಿಪ್ಪಲಿ, ಹರೀತಕಿ, ವಿಭೀತಕಿ, ಅಮಲಕಿ, ಯವನಿ, ವಿಡಂಗ, ಮುಸ್ತ, ಎರಂಡ, ಧಾತಕಿ, ಮಧು ಮತ್ತು ಗುಡ.
ತಯಾರಿಸುವ ವಿಧಾನ: ಹೆಚ್ಚುವರಿಯಾಗಿ ಧಾತಕಿ ಹೂವನ್ನು ಫರ್ಮೆಂಟೇಷನ್ಗಾಗಿ ಒಯ್ಯುವಾಗ ಸೇರಿಸಲಾಗುತ್ತದೆ. ಲೋಹಾಸವದ ಆರೋಗ್ಯ ಪ್ರಯೋಜನಗಳು: ನೀವು ಶಾಂತಿಯುತ ನಿದ್ರೆಯನ್ನು ಹೊಂದಿದ್ದರೂ ಸಹ ದಣಿವು, ನಿಶ್ಶಕ್ತಿ ಅಥವಾ ಮಂದತನವು ನಿರಂತರವಾದಾಗ ವೈದ್ಯಕೀಯ ಸಲಹೆಗೆ ಸಮಯವಾಗಿದೆ, ಏಕೆಂದರೆ ಇವು ರಕ್ತಹೀನತೆಯ ಕೆಲವು ಲಕ್ಷಣಗಳಾಗಿವೆ. ಕೆಂಪು ರಕ್ತ ಕಣಗಳ ಕಡಿಮೆ ಪೂರೈಕೆಯು ಹಿಮೋಗ್ಲೋಬಿನ್ ಮತ್ತು ಆಮ್ಲಜನಕವನ್ನು ಕಡಿಮೆ ಮಾಡುತ್ತದೆ. ಇದು ಹೆಚ್ಚಿನ ಸಮಯ ದಣಿದ ಮತ್ತು ದಣಿದ ಭಾವನೆಯನ್ನು ಉಂಟುಮಾಡುತ್ತದೆ. ರಕ್ತಹೀನತೆಯ ಹಲವಾರು ರೂಪಗಳಿದ್ದರೂ ಹಲವಾರು ವ್ಯಕ್ತಿಗಳನ್ನು ಕಾಡುವ ಸಾಮಾನ್ಯ ವಿಧವೆಂದರೆ ಕಬ್ಬಿಣದ ಕೊರತೆಯ ರಕ್ತಹೀನತೆ. ಇದು ಮುಖ್ಯವಾಗಿ ನಿಯಮಿತ ಆಹಾರದಲ್ಲಿ ಕಬ್ಬಿಣ ಭರಿತ ಆಹಾರಗಳು ಅಥವಾ ಪೂರಕಗಳ ಅನುಪಸ್ಥಿತಿಯಿಂದ ಉಂಟಾಗುತ್ತದೆ. ಆಯುರ್ವೇದ ಔಷಧದ ಸಮಗ್ರ ವ್ಯವಸ್ಥೆಯು ನಿಮಗೆ ರಕ್ತಹೀನತೆಗೆ ಒಂದು ಅಸಾಮಾನ್ಯ ಪರಿಹಾರವನ್ನು ಮತ್ತು ಲೋಹಾಸವದ ರೂಪದಲ್ಲಿ ಅದರ ಮೂಲ ಲಕ್ಷಣಗಳನ್ನು ತರುತ್ತದೆ. ಲೋಹಾಸವ ನೈಸರ್ಗಿಕವಾಗಿ ಸಂಸ್ಕರಿಸಿದ ಕಬ್ಬಿಣವನ್ನು ಒಳಗೊಂಡಿರುವ ದ್ರವ ರೂಪದಲ್ಲಿ ಆಯುರ್ವೇದ ಸ್ವಾಮ್ಯದ ಔಷಧಿಯಾಗಿದ್ದು, ಇದು ಕಫ ಮತ್ತು ವಾತ ದೋಷಗಳನ್ನು ಮತ್ತು ಅದರ ಅಸಮತೋಲನದಿಂದ ಉಂಟಾಗುವ ಅಕ್ರಮಗಳನ್ನು ಶಮನಗೊಳಿಸಲು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಲೋಹಾಸವ ಪಾಂಡು ರೋಗ ಅಥವಾ ಕಬ್ಬಿಣದ ಕೊರತೆಯನ್ನು ಎದುರಿಸಲು ಅತ್ಯುತ್ತಮ ಔಷಧ. ಇದರ ಲೇಖನೀಯ ಗುಣದಿಂದಾಗಿ ಇದು ದೇಹದಲ್ಲಿರುವ ತ್ಯಾಜ್ಯ ಮತ್ತು ಸಂಗ್ರಹವಾದ ಕೊಬ್ಬನ್ನು ಹೊರಹಾಕುವ ಮೂಲಕ ತೂಕ ನಷ್ಟವನ್ನು ಉತ್ತೇಜಿಸುತ್ತದೆ. ತೀವ್ರ ರಕ್ತಹೀನತೆಯ ವಿರುದ್ಧ ಹೋರಾಡುವ ಜನರಲ್ಲಿ ನಾಡಿ ಬಡಿತ ಮತ್ತು ಹೃದಯ ಬಡಿತವು ತ್ವರಿತ ಮತ್ತು ಅನಿಯಮಿತವಾಗುತ್ತದೆ. ಅರ್ಜುನ ಪೌಡರ್ ಜೊತೆಗೆ ಈ ಔಷಧಿಯ ಬಳಕೆಯು ರಕ್ತಹೀನತೆಯ ಲಕ್ಷಣಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಹೃದಯದ ಒಟ್ಟಾರೆ ಕಾರ್ಯನಿರ್ವಹಣೆಯನ್ನು ಹೆಚ್ಚಿಸುತ್ತದೆ. ಪ್ರಬಲವಾದ ಹೆಪಟೊಪ್ರೊಟೆಕ್ಟಿವ್ ಮತ್ತು ಹೆಪಟೊಸ್ಟಿಮ್ಯುಲೇಟಿವ್ ಗುಣಲಕ್ಷಣಗಳೊಂದಿಗೆ ಈ ಸಂಸ್ಕರಿಸಿದ ಕಬ್ಬಿಣದ ಸಮೃದ್ಧ ಸೂತ್ರೀಕರಣವು ಕಾಮಾಲೆ, ಹೆಪಟೈಟಿಸ್, ಸಿರೋಸಿಸ್ ಮುಂತಾದ ಯಕೃತ್ತಿನ ರೋಗಗಳಿಗೆ ಚಿಕಿತ್ಸೆ ನೀಡಲು ಮಾಂತ್ರಿಕ ಪರಿಹಾರವನ್ನು ನೀಡುತ್ತದೆ. ಒಟ್ಟಾರೆ ಯಕೃತ್ತಿನ ಕಾರ್ಯನಿರ್ವಹಣೆಯನ್ನು ಹೆಚ್ಚಿಸುತ್ತದೆ. ಅನೋರೆಕ್ಸಿಯಾಕ್ಕೆ ಲೋಹಾಸವ. ಅನೋರೆಕ್ಸಿಯಾ ನರ್ವೋಸಾ ತಿನ್ನುವ ಅಸ್ವಸ್ಥತೆಯಾಗಿದ್ದು, ಇದು ಮುಖ್ಯವಾಗಿ ಸ್ವಯಂ ಹಸಿವಿನಿಂದ ಬಳಲುತ್ತಿರುವ ವ್ಯಕ್ತಿಗಳನ್ನು ಒಳಗೊಂಡಿರುತ್ತದೆ ಅಥವಾ ತಿನ್ನುವ ಬಯಕೆಯನ್ನು ಕಡಿಮೆ ಮಾಡುತ್ತದೆ. ಕೆಲವು ವೈಜ್ಞಾನಿಕ ಅಧ್ಯಯನಗಳು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿವೆ, ಏಕೆಂದರೆ ವ್ಯಕ್ತಿಯು ಕಡಿಮೆ ತೂಕದ ಸಮಸ್ಯೆಗಳು, ಸ್ಥೂಲಕಾಯದ ಭಯ, ಕಳಪೆ ಸ್ವಾಭಿಮಾನ ಮತ್ತು ಯಾವುದೇ ರೀತಿಯಲ್ಲಿ ತೂಕವನ್ನು ಕಡಿಮೆ ಮಾಡುವ ತೀವ್ರ ಬಯಕೆಯಿಂದ ಬಳಲುತ್ತಿದ್ದಾನೆ. ಆಯುರ್ವೇದದಲ್ಲಿ ಅನೋರೆಕ್ಸಿಯಾವು ಮುಖ್ಯವಾಗಿ ಅಗ್ನಿಮಾಂದ್ಯ, ದುರ್ಬಲ ಜೀರ್ಣಕ್ರಿಯೆದಿಂದ ಉಂಟಾಗುತ್ತದೆ ಮತ್ತು ದೇಹದಲ್ಲಿನ ಸಾಮಾನ್ಯ ವಾತ, ಪಿತ್ತ ಮತ್ತು ಕಫ ದೋಷದ ಮಟ್ಟಗಳ ಅಡ್ಡಿಯಿಂದ ಹೆಚ್ಚಾಗಿ ಪ್ರಚೋದಿಸಲ್ಪಡುತ್ತದೆ.
ಲೋಹಾಸವ ಮತ್ತು ಲೋಧ್ರಾಸವ ತಯಾರಿಕೆ ಮತ್ತು ಅದರ ಪದಾರ್ಥಗಳ ಬಗ್ಗೆ ತುಲನಾತ್ಮಕವಾಗಿ ಸಾಕಷ್ಟು ಮಾಹಿತಿಯನ್ನು ನಿಮಗೆ ನೀಡಲು ನಾವು ನಮ್ಮ ಮಟ್ಟದ ಅತ್ಯುತ್ತಮ ಪ್ರಯತ್ನ ಮಾಡಿದ್ದೇವೆ. ದಯವಿಟ್ಟು ಚಂದಾದಾರರಾಗಲು ಮರೆಯಬೇಡಿ ಮತ್ತು ನಮ್ಮ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರು ಮತ್ತು ಆಪ್ತರೊಂದಿಗೆ ಹಂಚಿಕೊಳ್ಳಿ. ಚ್ಯವನಪ್ರಾಶ, ಸುಪರಿಪಾಕ್, ಅಶ್ವಗಂಧಾದಿ ಲೇಹ, ಶತಾವರಿಗುಡ, ದಶಮೂಲಾರಿಷ್ಟ, ಅಶ್ವಗಂಧಾರಿಷ್ಟ, ಬಲಾರಿಷ್ಟ, ಧನ್ವಂತ್ರಿ ತೈಲ, ಭೃಂಗಾಮಲಕ ತೈಲ, ಕುಂಕುಮಾದಿ ತೈಲಂ ಮತ್ತು ಹೆಚ್ಚಿನವುಗಳ ಮುಂಬರುವ ವಿಡಿಯೋಗಳನ್ನು ವೀಕ್ಷಿಸಲು ಮರೆಯಬೇಡಿ. ನಮ್ಮೊಂದಿಗೆ ಸಂಪರ್ಕದಲ್ಲಿರುವುದಕ್ಕಾಗಿ ಧನ್ಯವಾದಗಳು. ಯಾವುದೇ ಆಸವ ಅಥವಾ ಅರಿಷ್ಟವನ್ನು ಸೇವಿಸುವ ಮೊದಲು ಗಮನಿಸಬೇಕಾದ ಅಂಶಗಳು: ಗರ್ಭಿಣಿ ಮತ್ತು ಹಾಲುಣಿಸುವ ಮಹಿಳೆಯರು ವೈಯಕ್ತಿಕ ಸಲಹೆಗಾಗಿ ಆರೋಗ್ಯ ವೃತ್ತಿಪರರನ್ನು ಸಂಪರ್ಕಿಸಿ. ಮಧುಮೇಹ ಹೊಂದಿರುವ ಜನರು ಸಕ್ಕರೆಯ ಸೇವನೆಯನ್ನು ಪರಿಗಣಿಸಬೇಕು ಮತ್ತು ಲಭ್ಯವಿದ್ದರೆ ಸಕ್ಕರೆ ಮುಕ್ತ ಪರ್ಯಾಯಗಳನ್ನು ಆರಿಸಿಕೊಳ್ಳಿ. ಅಲರ್ಜಿಗಳು: ಸಂಭವನೀಯ ಅಲರ್ಜಿಯ ಪ್ರತಿಕ್ರಿಯೆಗಳ ಬಗ್ಗೆ ಜಾಗರೂಕರಾಗಿರಿ ಮತ್ತು ಯಾವುದೇ ಪ್ರತಿಕೂಲ ಪರಿಣಾಮಗಳು ಸಂಭವಿಸಿದಲ್ಲಿ ಸೇವನೆಯನ್ನು ನಿಲ್ಲಿಸಿ. ಗುಣಮಟ್ಟ ಮತ್ತು ಮೂಲ: Agumbe Herbs ನಿಂದ ತಯಾರಿಸಲ್ಪಟ್ಟ ಲೋಹಾಸವ ಮತ್ತು ಲೋಧ್ರಾಸವ ಆಯ್ಕೆ ಮಾಡಿ. ಇದು ಉತ್ತಮ ಗುಣಮಟ್ಟದ ಪದಾರ್ಥಗಳನ್ನು ಬಳಸುತ್ತದೆ ಮತ್ತು ಉತ್ಪಾದನಾ ಮಾನದಂಡಗಳಿಗೆ ಬದ್ಧವಾಗಿದೆ. ಶೀಘ್ರದಲ್ಲೇ ನಿಮ್ಮನ್ನು ಭೇಟಿಯಾಗಲು ವಿನಂತಿಯೊಂದಿಗೆ ಈ ವಿಡಿಯೋವನ್ನು ಕೊನೆಗೊಳಿಸೋಣ.